ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ಈ ದಿನ ನನ್ನ ಜೊತೆ ಒಬ್ಬರು ಅತಿಥಿ ಇದ್ದಾರೆ. ಅವ್ರ ಜೊತೆ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂತ ನಮ್ಮ Mukavada Media ಸ್ಟುಡಿಯೋಗೆ ಬಂದಿದ್ದಾರೆ. ಅವ್ರು ಯಾರಂದರೆ ಪ್ರಹಾರ ಜನಶಕ್ತಿ PJP ಪಕ್ಷ. ನಮ್ಮ ಜೊತೆಯಲ್ಲಿ ಉದಯಶಂಕರ್ ಜಿ ಅಂತ. ಇವ್ರು ಯಾರಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು. ಇವತ್ತು ಇವ್ರ ಜೊತೆ ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ವಿ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇತ್ತೆ. ಒಬ್ಬೊಬ್ಬರು ಮೈತ್ರಿ ಮಾಡಿಕೊಂಡು ಕಣಕ್ಕಿಳಿತಾ ಇದ್ದಾರೆ, ಒಬ್ಬೊಬ್ಬರು ಸ್ವತಂತ್ರವಾಗಿ ಕಣಕ್ಕಿಳಿತಾ ಇದ್ದಾರೆ. ಇವರು ಯಾರ ಜೊತೆ ಆದರೂ ಮೈತ್ರಿ ಮಾಡ್ಕೊಂಡಿದ್ದಾರಾ ಇಲ್ವಾ, ಮತ್ತು ಇವರು ಯಾರಿಗೆ ಸಪೋರ್ಟ್ ಮಾಡ್ತಾರೆ, ಈಗ ಯಾವ ರೀತಿ ವಿದ್ಯಮಾನ ಅವ್ರ ಕಣ್ಣಿಗೆ ಕಾಣಿಸ್ತೈತೆ ಅಂತ ಅವರಿಂದ ಕೇಳೋಣ. ಸರ್, ಮುಖವಾಡ ಮೀಡಿಯಾಗೆ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ನಿಮಗೆಲ್ಲ ಗೊತ್ತಿರೋ ಹಂಗೆ ಲೋಕಸಭಾ ಚುನಾವಣೆ ಹತ್ರ ಬಂದಿದೆ. ಇದರ ತಯಾರಿ ನೀವು ಯಾವ ರೀತಿ ಮಾಡ್ಕೊತಾ ಇದ್ದೀರಾ ಸರ್?
ಈಗಾಗಲೇ ನಾವು ಎಲ್ಲ ಜಿಲ್ಲಾ ತಾಲೂಕು ಮಟ್ಟಗಳಲ್ಲಿ ನಮ್ಮ ಕಾರ್ಯಕರ್ತರನ್ನು ಭೇಟಿಯಾಗಿ ಅಲ್ಲಿ ಸ್ಥಳೀಯವಾಗಿ ಯಾರ್ಯಾರು ಅಭ್ಯರ್ಥಿಗಳು ಆಸ್ಪಿರೆಂಟ್ ಆಗಿದ್ದಾರೆ ಅವ್ರನ್ನೆಲ್ಲ ನಾವು ಮಾತಾಡ್ಸ್ಕೊಂಡು ಬರ್ತಾ ಇದ್ದೀವಿ.
ನೀವು ಈ ಸಲ 28 ಕ್ಷೇತ್ರದಲ್ಲೂ ನಿಲ್ಲೋ ಅಂತ ಯೋಚನೆಯನ್ನು ಮಾಡಿದ್ದೀರಾ?
ಇದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ತೀರ್ಮಾನ ತಗೊಂಡಿದ್ದಾರೆ. 28 ಕ್ಷೇತ್ರಗಳಿಗೂ ಹಾಕಬೇಕಂತ ಯೋಜನೆ ಇದೆ. ಬಟ್ ನೋಡ್ಬೇಕು ಏನೇನು ಆಗ್ಬೋದು ಅಂತ.
ಇಲ್ಲ, ಈಗ ಯಾರನ್ನ ಕೇಳಿದ್ರೂ ಮೋದಿ ಹೆಸರು ಹೇಳ್ತಾ ಇದ್ದಾರೆ, ಮೋದಿನೇ ಪ್ರಧಾನಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಈಗೆಲ್ಲ ಇರಬೇಕಾದ್ರೆ ನಿಮ್ಮ ಐಡಿಯಾ ಯಾವ ರೀತಿ ಅವ್ರನ್ನ ಎದುರಿಸುವಂಥ ಐಡಿಯಾ?
ನೋಡಿ, ಮೋದಿನೇ ಪ್ರಧಾನಿ ಆಗಬೇಕಂತ ಎಲ್ಲರಿಗೂ ಆಸೆ ಇದೆ. ಈಗಾಗಲೇ 2 ಬಾರಿ ಆಗಿದ್ದಾರೆ, 3ನೇ ಬಾರಿ ಅವರೇ ಆಗಬೇಕಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಒಂದು INDA ಅವರಲ್ಲೇ ಮನಸ್ತಾಪ ಆಗಿ ಅವರಲ್ಲೇ ಒಗ್ಗಟ್ಟು ಮುರಿದೋಗಿದ್ರಿಂದ ಇದು ಮೆಜಾರಿಟಿ ಜಾಸ್ತಿ ಏನೋ ಪಾಸಿಟಿವ್ ಆಗಿ ಮೋದಿಯವರಿಗೆ BJPಗೆ ಹೋಲ್ತದೆ ಬರ್ತದೆ. ಆದರೆ ಇಲ್ಲಿ ಏನಾಗೈತೆ ಅಂದರೆ, ನಿತೀಶ್ ಕುಮಾರ್ ಅವರು ಇದಕ್ಕೇನು ಒಂದು ಏನು ಇಂಡಿಯಾಗೆ ಮುಖ್ಯ ಸೇತುವೆ ಆಗಿದ್ದರು. ಈಗ ಸೇತುವೆನೇ ಮುರಿದೋದಾಗ ಈಗ ಆ ಕಡೆ ಈ ಕಡೆ ಸಂಪರ್ಕಕ್ಕೆ ಯಾರೂ ಬರ್ತಾ ಇಲ್ಲ.
ಸರ್, ಇವಾಗ ನಿತೀಶ್ ಕುಮಾರು ಇಂಡಿಯಾ ಮೈತ್ರಿಕೂಟದಿಂದ ಹೊರಬರೋಕ್ಕೆ ಕಾರಣ ಏನು ಸರ್?
ಇಂಡಿಯಾ ಮೈತ್ರಿಕೂಟದಿಂದ ಹೊರಗೆ ಬರೋಕ್ಕೆ ಕಾರಣ ಅಲ್ಲಿ ಪ್ರಧಾನಮಂತ್ರಿ ಯಾರಾಗಬೇಕು, ನಾನಾಗಬೇಕು ನಾನಾಗಬೇಕು ಅಂತ ಈಗ ಪ್ರಾರಂಭದಲ್ಲೇ ಅವ್ರು ಕಚ್ಚಾಟ ಶುರು ಮಾಡಿದ್ರು. ಇವ್ರು ಗೆದ್ದ ಮೇಲೆ ಹೇಳ್ಬೇಕಾಯ್ತೆ ಹೊರತು ಪ್ರಾರಂಭದಲ್ಲಿ ಯಾವಾಗ ನಾನಾಗಬೇಕು ನಾನಾಗಬೇಕಂತ ಯಾವ ಇವರೊಳಗೇನೆ ಒಡ್ಕೊಂಬಿಡುತ್ತೋ ಮನಸ್ತಾಪಗಳು ಬಂತು. ಹಾಗಾಗಿ ಏನಾಯ್ತು ಅಂದರೆ, ಇವರು ಒಂದು ಇವಳಿಗೆ ಯಾರೊಳಗೂ ಒಮ್ಮತ ಬರಲಿಲ್ಲ. ಅದಕ್ಕೆ ಏನು ಮಾಡೋದು, ನಿತೀಶ್ ಕುಮಾರ್ ಅವರು ಎಲ್ಲರೂ ಒಮ್ಮತ ತಗೊಳ್ಳೋದಕ್ಕೆ ಎಲ್ಲರೂ ಕೂರಿಸಿ ಒಂದು ಕಡೆ ಮಾತಾಡಿ, ಈಗೇನು ಮಾಡೋದು ಬೇಡ, ಫಸ್ಟ್ ಪಕ್ಷ ಗೆದ್ಕೊಂಬರಲಿ, ಇಂಡಿಯಾ ಪಕ್ಷ ನಮಗೆ ಗೆದ್ಕೊಂಬಂದ್ಮೇಲೆ ಆಮೇಲೆ ಯಾರಾಗಬೇಕು ನೋಡೋಣ ತೀರ್ಮಾನ ಮಾಡೋಂತ ಮಾಡ್ತಾ ಅವರು ಪ್ರಯತ್ನ ಮಾಡಿದರು.
ಇಲ್ಲ ಸರ್, ಪಕ್ಷ ಗೆದ್ಕೊಂಬರೋದು ಅಂದರೆ ನೀವು ಇಂಥ ಪ್ರಧಾನ ಅಭ್ಯರ್ಥಿ ಅಂತ ಹೇಳಿದ್ರೆ ತಾನೇ ಮತದಾರ ಓಟ್ ಹಾಕೋದು. ಅದನ್ನ ನಂಬ್ಕೊಂಡು ಗೆದ್ಕೊಂಬರಲಿ ಅಂದರೆ ಅದು ಹೆಂಗೆ ಗೆದ್ಕೊಂಬಂದ್ಮೇಲೆ ಯಾವ ಥರ ಆವಾಗ ಮತ್ತೆ ಜಗಳ ಆಗುತ್ತೆ ಅಂತ ನಮ್ಮ ಮತದಾರರಿಗೆ ಗೊಂದಲ ಆಗಲ್ವ ಅದ್ರ ಬಗ್ಗೆ?
ಇಲ್ಲ ಇಲ್ಲ ನೋಡಿ, ಏನಾಗತ್ತಂದರೆ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಆಗ್ತಂತ ಈಗಲೇ ಘೋಷಣೆ ಮಾಡಿಬಿಟ್ರೆ ಜನ ಏನು ಮಾಡ್ತಾರೆ, ಪ್ರಧಾನಮಂತ್ರಿ ನೋಡ್ಕೊಂಡು ಓಟ್ ಹಾಕಲ್ಲ, ಆಯಾ ಕ್ಷೇತ್ರದ MPಗಳು ನೋಡಿ ಹಾಕ್ತಾರೆ.
ಇಲ್ಲ ಇಲ್ಲ, ಏನಕ್ಕೆ ಇದು ನಾವು ಕೇಳ್ತಾ ಇದ್ದೀವಿ ಅಂದರೆ, ಇವಾಗ ಯಾವುದೇ ಒಂದು ಕ್ರಿಕೆಟ್ ಟೀಮ್ ಆಗಲಿ ಕ್ಯಾಪ್ಟನ್ ಯಾರು ಅಂತ ಕೇಳ್ತಾರೆ. ಯಾಕಂದರೆ ಆ ಒಂದು ಹೆಸರಲ್ಲೇ ಜನಕ್ಕೆ ಒಂದು ನಂಬಿಕೆ ಅನ್ನೋದು ಬರ್ತದೆ. ಅದೇ ರೀತಿ ಇವಾಗ ಪ್ರಧಾನಮಂತ್ರಿ ಇವಾಗ ಯಾರು ಅಂತ ನಾವು ಹೇಳಿದ್ವಿ ಅಂದರೆ, ಇವಾಗ ಇದಕ್ಕೆ ಮುಂಚೆ ಒಂದು ಸಂದರ್ಶನದಲ್ಲಿ ನೀವು ಹೇಳಿದ್ರಿ ವಾಜಪೇಯಿ ಬಗ್ಗೆ ನಾವು ಮಾತಾಡಿದ್ವಿ.
ಹೌದು
ಇಡೀ ದೇಶ ವಾಜಪೇಯಿ ನೋಡಿ BJP seat ತಂತೆ ಆಗಲಿ, ಒಂದೊಂದು MP ಬಗ್ಗೆ ಯಾರಿಗೂ ಏನೂ ಗೊತ್ತಿದ್ದಿಲ್ಲ, ಎಲ್ಲರೂ ಹೊಸಬ್ರೇ ಆ ಟೈಮಲ್ಲಿ ಬಂದಿದ್ದು.
ಹೌದು ಹೌದು. ಏನಂದರೆ ಅವಾಗ ಪ್ರಧಾನಮಂತ್ರಿ ಇಂಥವ್ರಂತ ಯಾರನ್ನೂ ಘೋಷಣೆ ಮಾಡಲಿಲ್ಲ. ಫಸ್ಟು ಪಕ್ಷ ಗೆದ್ದು ಬರಲಿ, ಅವ್ರಿಗೆ ಮೆಜಾರಿಟಿ ಸೀಟ್ ಬರಲಿ, ಅವ್ರಿಗೇನು ಬೇಕಾಗಿದೆ ಅಷ್ಟು ಸೀಟ್ ಬಂದ ಮೇಲೆ ಆಮೇಲೆ ಅವರೊಳಗೆ ಯಾರು ಉತ್ತಮ ಅವರು ಅಂತ ಅಭ್ಯರ್ಥಿಗಳು ಯಾರು ಆಗ್ತಾರೆ ಪ್ರಧಾನಮಂತ್ರಿ ಅಂತ ಚುನಾವಣೆ ಅವರಲ್ಲಿ ಮಾತುಕತೆ ಆಗಿ ಅವ್ರಿಗೊಂದು ಸ್ಥಾನಮಾನ ಕೊಡ್ತಾರೆ. ಇಲ್ಲೇನಾಗಿದೆ ಅಂದರೆ ಇವರೇ ಪ್ರಾರಂಭದಲ್ಲಿ ನಾನೇ ಆಗಬೇಕು ನಾನೇ ಆಗಬೇಕು ಅಂತ ಯಾರ್ಯಾರು ಇವರೊಳಗೆ ಡಿಸೈಡ್ ಆಯಿತು. ಹಾಗಾಗಿ ಯಾರೂ ಸೇತುವೆ ಕೊಡೋಕ್ಕೆ ಬರಲಿಲ್ಲ.
ಏನಕ್ಕೆ ಇದು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ಒಂದೇ ಪಕ್ಷ ಆಗಿದ್ದರೆ ಹೆಂಗೋ ಇವರು ಅವರು ಅಂತ ಏನೋ ಬರ್ತದೆ. ಇಲ್ಲಿ ನಿಮ್ಗೆ ಒಂದು 30 ಪಕ್ಷ ಸೇರ್ಕೊಂಡು ನೀವು ಒಬ್ಬರನ್ನ ಎದುರ್ಸಕ್ಕೆ ಹೋಗ್ತಾ ಇದ್ದೀರಾ. ಇದು ಎಷ್ಟು ದಿವಸ ನಿಲ್ಲುತ್ತೆ, ಯಾವುದು ಗ್ಯಾರಂಟಿ ಅಂತ ಪಬ್ಲಿಕ್ಕಿಗೆ ಇದುವರೆಗೂ ಎಲ್ಲರಿಗೂ ಅದ್ರ ಬಗ್ಗೆನೇ ಡೌಟ್ ಐತೆ.
ಇಲ್ಲ, ಪ್ರಾರಂಭದಲ್ಲಿ UPA ಆಗಲಿ NDA ಆಗಲಿ ಸರ್ಕಾರಗಳು ಮಾಡಿವೆ, ಈಗಲೂ ಅದೇ ಥರ ಆಗ್ತದೆ. ಯಾಕಂದರೆ ಒಂದು ಸಲ ಎರಡು ಸಲ ನೋಡ್ಬೋದು, ಮೂರನೇ ಸಲಕ್ಕೆ ಅದೇ ವ್ಯಕ್ತಿಗೆ ಕೊಟ್ಟರೆ ಏನಾಗುತ್ತಂದರೆ ಅವ್ರ ಇಮೇಜು ಅವ್ರದ್ದು ಮಾತ್ರ ಬೆಳೆಸ್ಕೋತೆ ಹೊರತು ದೇಶದ ಬಗ್ಗೆ ಆಗಲಿ ಸಾರ್ವಜನಿಕರ ಬಗ್ಗೆ ಈ ನಾಡಿನ ಜನತೆ ಬಗ್ಗೆ ಅವ್ರಿಗೆ ಏನೂ ಗೊತ್ತಾಗಲ್ಲ. ಅವ್ರೇನಂದರೆ ಅವ್ರ ವ್ಯೂಸ್ ಆಫ್ ಥಿಂಕಿಂಗ್ ಒಳಗೆ ಹೋಗ್ತಾರೆ, ನಾವು ಏನು ಮಾಡ್ಬೇಕಂತ ಅದನ್ನೇ ಇರ್ತದೆ ಹೊರತು ದೇಶಕ್ಕೆ ಅವರಿಂದ ಮುಂದಿನ ಯಾರು ಪ್ರಧಾನಿ ಮಂತ್ರಿ ಆಗ್ತೀವಿ ಅಂತ ಬರ್ತಾರೋ ಅವರು ಥಾಟ್ಸು ಬೇರೆ ಬೇರೆ ಇರ್ತದೆ, ಅವ್ರ ವ್ಯೂಸ್ ಬೇರೆ ಇರ್ತದೆ.
ಯಾರಿಂದ ಇಲ್ಲ. ಇವಾಗ ಸೋಷಿಯಲ್ ಮೀಡಿಯಾ ಆಗಲಿ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲಾಗಲಿ 100ಕ್ಕೆ 90 ಜನ ವೋಟ್ ಹಾಕ್ತಾ ಇರೋದೇ ಮೋದಿಗೇನೆ, ಮೋದಿನೇ ಬೇಕು ಅಂತ ಕೇಳ್ತಾ ಇದ್ದಾರೆ. ಈವನ್ನು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋರು ಸಹ ನಾವು ಮೋದಿನೇ ಬೇಕು, ನಮಗೆ ದೇಶ ಮುಖ್ಯ ಅಂತ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, 2023 ಚುನಾವಣೆಯಲ್ಲಿ ಮೋದಿಯವರು ಕರ್ನಾಟಕಕ್ಕೆ ಎಷ್ಟು ಸಲ ಬಂದು ಚುನಾವಣೆ ಪ್ರಚಾರ ಮಾಡೋದು, ಕ್ರಮೇಣ ಏನಾಯಿತು, ಫಲಿತಾಂಶ ಏನಾಯಿತು?
ಜನ ನೋಡ್ತಾರೆ, ಪ್ರತಿಯೊಂದೂ ಅಬ್ಸರ್ವೇಷನ್ ಮಾಡ್ತಾರೆ. ಇವ್ರು ಕೊಟ್ಟರೆ ನಮ್ಗೆ ಅನುಕೂಲ ಆಗತ್ತಾ, ಇಲ್ಲ ಅವ್ರು ಕೊಟ್ಟರೆ ಅನುಕೂಲ ಆಗತ್ತಾ, ಇವರಿಂದ ನಮ್ಮ ಪಾಲಿಸಿಗಳು ಮಾಡೋದ್ರಲ್ಲ. ಈ ಪಾಲಿಸಿ ಮೇಕರ್ಸ್ ಇದ್ದಾರೆ ಇವರೆಲ್ಲ. ಈ ಪಾಲಿಸಿ ಸಾಮಾನ್ಯನಿಗೆ, ಶ್ರೀಸಾಮಾನ್ಯನಿಗೆ, ರೈತರಿಗೆ, ಕಾರ್ಮಿಕರಿಗೆ ಏನೂ ಆಗ್ತಿಲ್ಲ. ಬರೀ ಬಿಂಬಿಸ್ತಾರೆ ಹೊರತು ಬೇರೆ ಅವ್ರು ಯಾರ ಮನೆಗೆ ತಲುಪ್ತಾ ಇಲ್ಲ. ಪ್ರತಿಯೊಂದು ಕಾರ್ಯಕ್ರಮಗಳು ಹಂಚಿಕೆ ಆಗ್ತಿಲ್ಲ. ಅದು ಏನೋ ಒಂದು ಕಡೆಯೇ ನಿಂತ್ಕೊಳುತ್ತೆ. ಇವ್ರು ಏನು ಮಾಡ್ತಾರೆ, ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಇಡೀ ಮೀಡಿಯಾನೇ ಕಂಟ್ರೋಲ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಏನು ಮಾಡ್ತಾರೆ, ಇಂತಿಷ್ಟೊಂದು ಪ್ಯಾಕೇಜ್ ಕೊಡ್ತಾ ಬರ್ತಾರೆ.
ಇಲ್ಲ ಸರ್, ಇವಾಗ ನಾವು ಸೋಷಿಯಲ್ ಮೀಡಿಯಾಲೇ ವರ್ಕ್ ಮಾಡ್ತಾಯಿದ್ದೀವಿ. ನಾನು ಇವಾಗ BJP ಒಳ್ಳೆ ಕೆಲಸ ಮಾಡಿದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನೀವು ಒಳ್ಳೆ ಕೆಲಸದ ಬಗ್ಗೆನೂ ನಾವು ಮಾತಾಡ್ತೀವಿ.
ಹೌದು.
ಹಂಗಾದ್ರೆ ನಿಮ್ಮ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ನೀವು ನನಗೇನೋ ದುಡ್ಡು ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ ಇಲ್ಲ
BJP ನಾನು ಮೋದಿ ಬಗ್ಗೆ ಇವಾಗ ನಾನು ಮಾತಾಡ್ತಾ ಇದ್ದೀನಿ, ಮೋದಿ ಬಗ್ಗೆ ಒಳ್ಳೇದು ಹೇಳ್ತಾ ಇದ್ದೀನಿ. ಹಂಗಂದರೆ ನಿಮ್ಮ ಲೆಕ್ಕಕ್ಕೆ ನಾನೇನೋ ದುಡ್ಡು ತಗೊಂಡು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಾ?
ಇಲ್ಲ. ಈಗ ಆಗ ಆಗ್ತಾ ಇರೋದು ಅಂದರೆ ಎಲ್ಲ ಮಾಧ್ಯಮಗಳಲ್ಲಿ ಮೀಡಿಯಾ, ಎಲೆಕ್ಟ್ರಾನಿಕ್, ಎಸ್ಪೆಷಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಲ್ಲ ಪ್ಯಾಕೇಜ್ ಆಗ್ಬಿಟ್ಟೆ. ಯಾಕಂದರೆ ಯಾವುದು ಕೆಲವು ಚಾನೆಲ್ಗಳು ಹಿಂದೆ ಅವ್ರ ವಿರುದ್ಧವಾಗಿತ್ತು, ಯಾರೋ ಮೋದಿ ಅವ್ರ ವಿರುದ್ಧವಾಗಿ ಮಾತಾಡ್ತಿದ್ರು. ಈಗೇನಾಗಿದೆ, ಎಲ್ಲ ಪ್ರತಿಯೊಬ್ಬರೂ ಪ್ರತಿಯೊಂದು ಚಾನೆಲ್ಗಳು ಎಲ್ಲ ಅವ್ರ ಪರವಾಗಿ ಬಂದ್ಬಿಟ್ಟಿದೆ. ಯಾರು ಅವ್ರ ಬಗ್ಗೆ ಯಾರೋ ವಿರುದ್ಧವಾಗಿ
ಇಲ್ಲ, ಎಲ್ಲರೂ ಮೀಡಿಯಾನ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ ಅಂತ ಇದ್ದೀರಲ್ಲ. ನಾವು ಒಂದು ಮೀಡಿಯಾ, ನಮ್ಗೆ ಯಾರೋ ಇದುವರೆಗೂ ಯಾರು ಆ ಥರ ಕಾಂಟ್ಯಾಕ್ಟ್ ಮಾಡಿಲ್ವಲ್ಲ
ಅಲ್ಲ. ಯಾಕಂದರೆ ಸಣ್ಣ ಪುಟ್ಟವ್ರನ್ನ ಕೇರೆ ಮಾಡ್ತಿಲ್ಲ.
ಸರ್. ಇವಾಗ ನಿಮಗೆ ಇನ್ನೊಂದು ಪ್ರಶ್ನೆ. ಇವಾಗ ಮೋದಿಯವ್ರ ವಿಷಯ ಇಷ್ಟೊತ್ತು ನಾವು ಮಾತಾಡಿದ್ವಿ. ಇವಾಗ ನಮ್ಮ ಕರ್ನಾಟಕ ರಾಜಕಾರಣಕ್ಕೆ ಬರೋಣ. ಇವಾಗ ನಿಮ್ಗೆ ಗೊತ್ತಿರೋಂಗೆ JDS BJP ಮೈತ್ರಿ ಆಗಿದೆ, ಸೀಟ್ ಹಂಚಿಕೆ ಆಗೈತೆ. ಇವ್ರು ನಮಗೆ ಹತ್ತತ್ರ 6 ಸೀಟ್ ಬೇಕು ಅಂತ JDS ಕೇಳಿದ್ದಾರೆ.
ಹೌದು
ಕೆಲವೊಂದು ಜಾಗ ಪರ್ಟಿಕ್ಯುಲರಾಗಿ ನಮ್ಗಿಂಥ ಜಾಗನೇ ಬೇಕು ಅಂತ ಹೇಳಿದ್ದಾರೆ.
ಹೌದು.
ಅವರು ಮುಖ್ಯವಾಗಿ ಕಣ್ಣಿಟ್ಟಿರೋದು ಮಂಡ್ಯ ಮತ್ತು ಹಾಸನ.
ಹ್ಞೂ
ಇವಾಗ ಹಾಸನ ಬಗ್ಗೆ ಅಲ್ಲಿರೋ ಪ್ರೀತಮ್ ಗೌಡ ಬಗ್ಗೆ ನಿಮಗೆ ಗೊತ್ತು.
ಹೌದು.
ಈ ಥರ ಅವರು ಮೈತ್ರಿ ಮಾಡಿಕೊಂಡಾಗ ದಿನಕ್ಕೊಂದೊಂದು ಅದೇ JDS ವಿರುದ್ಧವಾಗಿ ಕೊಡ್ತಾ ಇದ್ದಾರಲ್ಲ, ಅದೇನು ಅವರ ಟ್ರಿಕ್ ಏನು ಈ ಥರ ಕೊಡೋಕ್ಕೆ?
ನೋಡಿ, ಇಲ್ಲಿ ಮತದಾರರನ್ನ ಕಕ್ಕಾಗಿಬ್ಬಿಕ್ಕಿ ಮಾಡೋಕ್ಕೆ ಪ್ರಯತ್ನ, ಅಂದರೆ ದಾರಿ ತಪ್ಪಿಸೋ ಪ್ರಯತ್ನ. ಈ ದಾರಿ ತಪ್ಪಿಸೋ ಪ್ರಯತ್ನದಲ್ಲಿ ಇವ್ರುಗಳೇ ಸೋಲ್ತಾರೆ ಹೊರತು ಮತದಾರ ಯಾವತ್ತೂ ಸೋಲಲ್ಲ. ಅವ್ರಿಗೆ ಗೊತ್ತು ಯಾರಿಗೆ ಯಾವಾಗ ಓಟ್ ಹಾಕ್ಬೇಕಂತ ಚೆನ್ನಾಗಿ ಗೊತ್ತಿದೆ. ಅವ್ರು ಹಾಕಿ ಹಾಕ್ತಾರೆ ಯಾರಿಗೆ ಹಾಕ್ಬೇಕಂತ.
ಅಂದರೆ ಇವರಿಬ್ಬರು ಜಗಳ, ಇವರು ಮಾತಿನ ಜಗಳದಲ್ಲಿ ಕಾಂಗ್ರೆಸ್ಗೆ ಇಲ್ಲಿ ಲಾಭ ಆಗಲ್ವಾ?
ಆಗ್ಬೋದು, ಯಾಕಂದರೆ ಇಬ್ಬರನ್ನ ಜಗಳ ಮೂರನೇ ಲಾಭ ಅಂತಾರೆ, ಹಂಗಾಗತ್ತೆ.
ಯಾಕಂದರೆ ಇವಾಗ ಇವರು ಪ್ರೀತಮ್ ಗೌಡ ಹಿಂಗೆ ಮಾತಾಡಿದ್ರೆ ಹೈಕಮಾಂಡ್ ಅವ್ರಿಗೂ ಹೋಗ್ಬೇಕು. ಯಾಕಂದ್ರೆ ಇವಾಗ ಅಲ್ಲಿ ಎಲ್ಲ ಡಿಸೈಡ್ ಆಗಿರೋದು. ಇವಾಗ ಏನೊಂದು ಮಾತಾಡಿರೋದಾಗಲಿ, ಅಮಿತ್ ಶಾ ಆಗಲಿ, ಕುಮಾರಸ್ವಾಮಿ ಆಗಲಿ, ಎಲ್ಲ ಮಾತಾಡಿಕೊಂಡು ಬಂದಿರೋದು. ಆಲ್ರೆಡಿ ಅಮಿತ್ ಶಾ ಮೈಸೂರಿಗೆ ಭೇಟಿ ಕೊಟ್ಟಾಗಲೂ ಆವಾಗಲೂ ಹೇಳಿದ್ದಾರೆ, ಯಾವುದೇ ವಿಷಯನ ನೀವು ಓಪನ್ ಆಗಿ ಮಾತಾಡಬೇಡಿ, ಯಾವ್ಯಾವ ಟೈಮಲ್ಲಿ ಏನಾಗುತ್ತೋ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇ ಮಾರನೇ ದಿವಸಕ್ಕೆ ಪ್ರೀತಮ್ ಗೌಡ ಆ ಥರ ಹೇಳಿಕೆ ಕೊಟ್ಟರೆ ಯಾವ ರೀತಿ ಅವರು ಹೈಕಮಾಂಡ್ ಮಾತಿಗೆ ಬೆಲೆ ಕೊಡ್ತಾ ಇದ್ದಾರೆ?
ನೋಡಿ, ಇಲ್ಲಿ ಯಾರು ಸ್ಟೇಟ್ಮೆಂಟ್ ಕೊಡಬೇಡಿ, ಯಾವ್ಯಾವ ಸಮಯಕ್ಕೆ ಏನಾಗಬೇಕು ಅದು ಆಗತ್ತೆ ಅಂತ ಹೇಳೋದ್ರೊಳಗೆ ಇದರೊಳಗೊಂದು ಮರ್ಮ ಇದೆ. ಅಮಿತ್ ಶಾ ಅವರು ಮೋದಿ ಅವ್ರದ್ದು ಮರ್ಮ ಇದೆ. ಯಾಕಂದರೆ ಈ ಮರ್ಮ ಯಾರಿಗೂ ಗೊತ್ತಾಗಲ್ಲ. ಅವ್ರು ಯಾವಾಗ ಯಾರನ್ನ ಹೆಂಗೆ ಹೊರಗಾಕ್ತಾರೋ ಗೊತ್ತಾಗಲ್ಲ.
ಈಗ ದೇವೇಗೌಡರು ಹೋಗಿ ಅವ್ರ ಹತ್ರ ಮೀಟ್ ಮಾಡಿ ಮಾತಾಡ್ಕೊಂಡು ಬಂದಿದ್ದಾರೆ, ನಮ್ಗೆ ಇಷ್ಟು ಸೀಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಯಾಕೆ ಇವ್ರಿಗೆ ಮಾಡ್ತಿದ್ದಾರೆ? ಇವ್ರು ಸ್ವತಃ ಇದು ಏನೋ ಅವ್ರಿಗೆ ಸ್ವಂತ ಶಕ್ತಿ ಇಲ್ವಾ ನಿಂತು ಗೆಲ್ಲೋದಕ್ಕೆ? BJP ಅವ್ರಿಗೆ ಇವರು ಸಂಪರ್ಕ ಯಾಕೆ ಬೇಕಾಗಿತ್ತು? ಇವ್ರನ್ನ ಯಾಕೆ ಒಟ್ಟಿಗೆ ತಗೋಬೇಕಾಗಿತ್ತು BJP ಅವ್ರಿಗೆ? ಈಗ ಅಂದರೆ
ಅದೇ ಯಾಕೆ ನೀವು ಯಾವ ರೀತಿ ಅದನ್ನು ಯಾವ ಯೋಚನೆ ಮಾಡ್ತಾ ಇದ್ದೀರಾ?
ಈಗ ಏನಾಗಿದೆ BJP ಅವ್ರಿಗೆ ಈಗ ಏನಾಗಿದೆ, ಅವ್ರಿಗೂ ಭಯ ಬಂದಿದೆ. ಯಾವಾಗ ಕರ್ನಾಟಕದ ಮೊನ್ನೆ 23ರ ವಿಧಾನಸಭಾ ಚುನಾವಣೆದ ಮತದ ನೋಡಿ ಅವರಿಗೆ ಭಯ ಬಂದ್ಬಿಟ್ಟಿದೆ. ನಮಗೆ ಇನ್ನು ಮುಂದೆ ಎಲ್ಲಿ ಸೋಲಾಗ್ತೀವೋ ಸೋಲ್ತೀವೋ ಅಂತ ಭಯ ಬಂದಿದೆ. ಹಾಗಾಗಿ ಇವರಿಬ್ಬರು ಕೂಡ್ಕೊಂಡು ಏನೋ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ಬಟ್ ಅದು ಇದು ನೋಡಬೇಕು, ಮತದಾರ ಎಲ್ಲಿ ತನಕ ಇವ್ರು ಕೈ ಹಿಡಿತಾರೆ ಅಂತ ನೋಡಬೇಕು,
ಹಂಗಾರೆ ಈ ಸತಿ ಕಾಂಗ್ರೆಸ್ ಎಷ್ಟು ಸೀಟ್ ಬರ್ಬೋದು ಅಂತ ಹೇಳ್ತೀರಾ?
ನೋಡೋಣ. ಯಾಕಂದರೆ ಇವರು ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಇವ್ರು ಏನು ಕೆಲಸ ಮಾಡಿದ್ದಾರೆ
ಯಾಕಂದ್ರೆ ನೀವು ಇವಾಗ ಒಂದು ಪಕ್ಷದಲ್ಲಿ ಇರ್ಬೇಕಾದ್ರೆ ನೀವು ಎಲ್ಲ ಪಕ್ಷದ ಬಗ್ಗೆ ಲೆಕ್ಕಾಚಾರ ಹಾಕ್ತಾ ಇರ್ತೀರಲ್ಲ, ನಿಮ್ಮ ಲೆಕ್ಕಾಚಾರದಲ್ಲಿ ಈ ಸಲ ಕಾಂಗ್ರೆಸ್ಗೆ ಎಷ್ಟು ಸೀಟ್ ಬರೋ ಅಂತ ಚಾನ್ಸಸ್ ಐತೆ?
ನೋಡಿ. ಇಲ್ಲಿ ಕಾಂಗ್ರೆಸ್ಸಿಗೆ ಆಗಲಿ BJP ಆಗಲಿ 50-50. ಇವ್ರು ಅನ್ಕೋಬೋದು ಬಹುಮತ ಜನ ಕೊಡ್ತಾರಂತ, ಆದರೆ ಹಿಂದಿನ ರೀತಿಯಲ್ಲಿ ಬಹುಮತ ಸಿಗಲ್ಲ BJP ಅವರಿಗೆ, ಕಷ್ಟ ಇದೆ ಈ ಸಲ. ಯಾಕಂದರೆ ಕೆಲವು ಪಾಲಿಸಿಗಳು, ಕೆಲವು ಇವ್ರು ಮಾಡಿರ್ತಕ್ಕಂಥ ನೀತಿಗಳು, ಆಮೇಲೆ ಸಾರ್ವಜನಿಕರೇ ಸಲ್ತಾರ ಸೌಲಭ್ಯಗಳು, ಅದರಿಂದ ಬೇಸತ್ತೋಗಿದ್ದಾರೆ ಜನಗಳು. ರೈತರಿಗೆ ವಿಮೆ ಫಸಲು ವಿಮೆ ಆದಂತೆಲ್ಲ ನೀವು ಪ್ರಚಾರ ಮಾಡ್ಕೋತೀರ, ಟಿವಿಗಳಲ್ಲಿ ಎಲ್ಲ ಮಾಧ್ಯಮಗಳೇ ಬರ್ತದೆ. ಎಷ್ಟು ಜನಕ್ಕೆ ಈ ಒಂದು ಬೆಳೆ ನಾಶ ಆದಾಗ, ಬೆಳೆ ಹಾನಿಯಾದಾಗ, ಅತಿವೃಷ್ಟಿಯಾಗಿ ಬೆಳೆ ನಾಶ ಆದಾಗ, ಬರಗಾಲ ಬಂದು ಪೀಡಿತ ಪ್ರದೇಶಗಳಲ್ಲಿ ನೀವು ಎಷ್ಟು ರೈತರಿಗೆ ನೇರವಾಗಿ ನೀವು ತಲುಪಿಸಿದಿರಿ? ಅವರಿಗೆ ಎಷ್ಟು ಜನಕ್ಕೆ ತಲುಪಿಸಿದಿರಿ? ಎಷ್ಟು ಜನ ರೈತರಿಗೆ ಇವಾಗ ಸಾಲ ಮಾಡ್ಕೊಂಡು ಒಂದು ಬ್ಯಾಂಕಲ್ಲಿ ಸಾಲ ತಗೊಂಡು ಕಟ್ಟಕ್ಕಾಗದೆ ರೈತರ ಮನೆ ಬಾಗಿ ಜಪ್ತಿ ಮಾಡಿ ಹರಾಜು ಹಾಕುವಂಥ ಪರಿಸ್ಥಿತಿ ಬಂದೆ ಅವರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ನೀವು ಯಾಕೆ ಮುಂದೆ? ಯಾಕಂದರೆ ದೇಶದ ರೈತನೇ ಬೆನ್ನೆಲುಬು, ದೇಶಕ್ಕೆ ರೈತ ಬೆಳಿಲಿಲ್ಲ ನೀವು ಏನು ಮಾಡ್ತೀರಿ? ತಿನ್ನಕ್ಕಿರಲ್ಲ. ಹಾಗಾಗಿ ನೀವು ಈ ದೇಶದ 70% ರೈತ ವರ್ಗದ ಜನ ಇದ್ದಾರೆ, ನೀವು ಅವ್ರನ್ನೇ ಕಡೆಗಣಿಸಿದ್ದೀರ. ಕಾರ್ಮಿಕ ವರ್ಗಕ್ಕಂತೂ ಕೇಳಲೇಬೇಡಿ. ನೀವು ಇವತ್ತೇನಾಗಿದೆ, ಸರ್ಕಾರಿ ಉದ್ಯಮಗಳೆಲ್ಲ ಮುಚ್ಚಾಕ್ತಾ ಬರ್ತಿದ್ರೆ, ಎಲ್ಲ ಖಾಸಗೀಕರಣ ಮಾಡಿದ್ದೀರ. ಖಾಸಗಿನಲ್ಲಿ ಅವ್ರಿಗೆ ಎಷ್ಟು ಕೊಡ್ತಾರೆ ಸಂಬಳ? 14, 15, 17 ಸಾವಿರ ಸಂಬಳಗಳು ಕೊಡ್ತಾರೆ. ಅದರಲ್ಲಿ ESI ಇಲ್ಲ, PF ಇಲ್ಲ, ಎಲ್ಲ ಹಿಡ್ಕೋತಾರೆ, ಆದ್ರೆ ಯಾರಿಗೂ ಕೊಡ್ತಾ ಇಲ್ಲ. ಇದು ದೊಡ್ಡ ದಂಧೆ ಆಗ್ಬಿಟ್ಟಿದೆ ಅವ್ರಿಗೆ.
ನೀವು ರೈತರ ಬಗ್ಗೆ ಮಾತಾಡಿದ್ರಿ, ನೀವು ಹೇಳ್ದಂಗೆ ನೀವು ಮನಸ್ಸಾಕ್ಷಿಯಾಗಿ ಹೇಳಿ, ಜಿನಿಯನ್ ಆಗಿರೋ ರೈತರು ಎಷ್ಟು ಪರ್ಸೆಂಟ್ ಇದ್ದಾರೆ? ರೈತರ ಮುಖವಾಡ ಹಾಕ್ಕೊಂಡು ಈ ಬ್ಯಾಂಕ್ ಸಾಲಗಳು ಮಾಡಿರೋದು, ಸರ್ಕಾರಗಳಿಂದ ಬಂದಿರೋ ಸವಲತ್ತನ್ನ ಯೂಸ್ ಮಾಡ್ಕೊಂಡಿರೋದು. ಎಷ್ಟೋ ಜನ ನಾವು ರೈತರನ್ನ ಹಳ್ಳಿ ಹಳ್ಳಿಗೆ ಹೋಗಿ ಮಾತಾಡಿದ್ದೀವಿ, ಎಷ್ಟೋ ಸವಲತ್ತುಗಳು ಅವ್ರವ್ರಿಗೂ ಹೋಗೇ ಇಲ್ಲ.
ಹೌದು
ನಕಲಿ ರೈತರು, ಮುಖವಾಡ ಹಾಕೊಂಡಿರೋಂಥ ನಕಲಿ ರೈತರು ಇದ್ದಾರಲ್ಲ, ಆಯಾ ಒಂದು ಸಮಸ್ಯೆಯಿಂದ ಸರ್ಕಾರ ಮಾಡ್ತಿರೋದು ಯಾರಿಗೂ ಗೊತ್ತಾಗ್ತಾ ಇಲ್ವೇನೋ?
ಹೌದು
ನಿಜವಾದ ಕಷ್ಟದಲ್ಲಿರೋ ರೈತರು ಎಷ್ಟು ಜನ ಇದ್ದಾರೆ? ರೈತರ ಹೆಸರಲ್ಲಿ ಮುಖವಾಡ ಹಾಕೊಂಡಿರೋ ಅಂಥ ನಕಲಿ ರೈತರು ಎಷ್ಟು ಜನ ಇದ್ದಾರೆ?
ನೋಡಿ, ದೇಶದಲ್ಲಿ 100ಕ್ಕೆ 65 ಭಾಗ ಪ್ರಾಮಾಣಿಕ ರೈತರಿದ್ದಾರೆ. ಇನ್ನು ಉಳಿದಿದ್ದೊಳಗೆ ಎಲ್ಲ ಉದ್ಯಮಿಗಳು, ಏನು ರಾಜಕೀಯ ವ್ಯಕ್ತಿಗಳದ ಅವ್ರದ್ದೇ ಎಸ್ಟೇಟ್ಗಳು, ಅವ್ರದ್ದೇ ಜಮೀನುಗಳ ಖರೀದಿ ಮಾಡ್ಕೊಂಡು ಅವರಲ್ಲಿದೆ. ಅರ್ಧ ಎಕರೆ, 1 ಎಕರೆ, 2 ಎಕರೆ, 3 ಎಕರೆ, 5 ಎಕರೆ ಏನು ಜಮೀನಿದೆ, 10 ಎಕರೆವರೆಗೂ ಏನಿದೆ, ಅವರನ್ನು ಅವ್ರು ಬರಬೇಕಾದ ಸೌಲಭ್ಯಗಳು ಅವ್ರು ತಲುಪ್ತಾ ಇಲ್ಲ. ಈಗ ಅರ್ಧ ಎಕರೆ ಇದೆ ಹೋಗ್ತಾರೆ, ನನಗೆ ಅರ್ಧ ಎಕರೆ ಇದೆ ಜಮೀನಿದೆ, ನನಗೆ ವ್ಯವಸಾಯ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ, ಯಾವ ಬ್ಯಾಂಕು ಕೊಡಲ್ಲ. 1 ಎಕರೆ ಕೊಡೋದೇ ಇಲ್ಲ. ಕನಿಷ್ಠ 5 ಎಕರೆ ಇರಬೇಕು. ಅವ್ರಿಗೆ 5 ಎಕರೆ ಎಲ್ಲಿಂದ ಬರ್ತದೆ? ಹಾಗಾಗಿ ಏನಾಗುತ್ತೆ, ಅವ್ರು ನೇರವಾಗಿ ತಲುಪಲ್ಲ. ಅವರು ಕೂಲಿನಲ್ಲಿ ಮಾಡ್ಕೊಂಡು ಮತ್ತೆ ಕಷ್ಟ ಬಿದ್ದು ಅವ್ರು ಅದೇ ಅನುಭವಿಸ್ಬೇಕಾಗುತ್ತೆ. ಅವ್ರ ಬೆಲೆ ನಾಶ ಆಗುತ್ತೆ ಅವ್ರಿಗೆ. ನಾಶ ಆದಾಗ ಯಾರು ಕೊಡ್ತಾರೆ ಅವ್ರಿಗೆ? ಯಾರು ಕೊಡ್ತಾರೆ? ಸರ್ಕಾರ ಕೊಡ್ತಾರೆ? ಖಂಡಿತ ಕೊಡಲ್ಲ. ಸರ್ಕಾರ ಏನು ಮಾಡೋ ಪಾಲಿಸಿಗಳಲ್ಲಿ ಪ್ರತಿಯೊಬ್ಬ ರೈತ ಸಣ್ಣವನಾಗಿರಲಿ ದೊಡ್ಡವನಾಗಲಿ, ಅರ್ಧ ಎಕರೆ, 1 ಎಕರೆ, 2 ಎಕರೆ, 5 ಎಕರೆ ಇರೋರು ಮೊದಲು ಅವ್ರಿಗೆ ಆದ್ಯತೆ ಕೊಡಬೇಕು. ಇವ್ರು ಹಾಕ್ಕೊಡಲ್ಲ. ಯಾರಿಗೆ 50 ಎಕರೆ, 100 ಎಕರೆ, 200 ಎಕರೆ, 1000 ಎಕರೆ ಅವ್ರನ್ನ ರೈತ ಅಂತ ಕನ್ಸಿಡರ್ ಮಾಡ್ತಾಯಿದ್ದಾರೆ. ಇದರೆಲ್ಲ ಏನಾಗುತ್ತೆ, ಬ್ಯಾಂಕ್ನವ್ರು ಅವ್ರಿಗೆ ಲೋನ್ಗಳು ಕೊಡ್ತಾರೆ, ಸಾಲಗಳು ಕೊಡ್ತಾರೆ ಅವ್ರಿಗೆ. ಅವ್ರು ಏನು ಮಾಡ್ತಾರೆ, ಚೆನ್ನಾಗಿ ಬೆಳೀತಾರೆ, ಸಾಲಗಳನ್ನ ತಗೊಂಡು ಅವ್ರು ಬೆಳ್ಕೋತಾರೆ. ಇಲ್ಲಿ ಸಣ್ಣ ರೈತರು ಏನು ಮಾಡ್ತಾರೆ, ಅವ್ರು ದಿನೇ ದಿನ ಕ್ಷೀಣಿಸ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ.
ಇದಕ್ಕೆ ಯಾರು ಕಾರಣ?
ಇದಕ್ಕೆ ಯಾರು ಕಾರಣ? ಸರ್ಕಾರನೇ.
ಇಲ್ಲ, ನೀವು ಹಿಂಗೆ ಹೇಳ್ತಾ ಇದ್ದೀರಾ, ನೀವೊಂದು ಪಕ್ಷಕ್ಕೆ ಸೀಮಿತ ಆಗಿರೋದ್ರಿಂದ ಯಾರೇ ಪಕ್ಷದವರಾಗಲಿ ಇದೇ ಥರ ಹೇಳಿಕೆನೇ ಕೊಡೋದು. ಇವತ್ತೊಂದು ಯಾವ್ದಾದ್ರು ಒಂದು ಸರ್ಕಾರ ಬಡ್ಜೆಟ್ ಮಂಡನೆ ಮಾಡಿದ್ರೆ ಆಪೋಸಿಷನ್ನಲ್ಲಿರೋರು ಹೇಳೋದೊಂದೇ, ಇದೆಲ್ಲ ಬರೀ ಬೋಗಸ್ ಬಡ್ಜೆಟ್ಟು, ಇದೆಲ್ಲ ಸುಳ್ಳು ಅಂತ. ಯಾವುದೇ ವಿರೋಧ ಪಕ್ಷದವರು ಒಪ್ಕೊಂಡಿರೋ ಅಂಥ ಇತಿಹಾಸನೇ ಇಲ್ಲ. ಅದೇ ರೀತಿ ಒಂದು ಒಳ್ಳೆ ಗೌರ್ಮೆಂಟು ಒಂದೊಳ್ಳೆ ಪಕ್ಷನ ಎದುರುಗಡೆ ಇರೋ ಪಕ್ಷ ಒಳ್ಳೆ ಪಕ್ಷ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಒಪ್ಕೊಂಡಿರೋ ಇತಿಹಾಸನೇ ಇಲ್ಲ. ಇವಾಗ ನೀವೇನು ಹೇಳಿದ್ರೇನು ಅದು ನಿಮ್ಮ ಅಭಿಪ್ರಾಯ ಇರ್ತದೆ.
ಇಲ್ಲ ಇಲ್ಲ, ಏನಂತಂದರೆ ಇಲ್ಲಿ ಒಳ್ಳೆ ಕೆಲಸಗಳನ್ನು ಒಳ್ಳೇದು ಮಾಡಿಂದ ಹೇಳೋದು, ಸ್ವಂತ ಅವ್ರಿಗೆ ಅಪ್ರಿಷಿಯೇಷನ್ ಮಾಡೋಣ. ಈಗ ಏನಾಗುತ್ತಂದರೆ ನೋಡಿ, ರೈತರ ಸಾಲ ನೀವು ಮಾಡಿಲ್ಲ, ಮನ್ನಾನೇ ಮಾಡೋಕ್ಕಾಗಲ್ಲ, ಮಾಡಿಲ್ಲ ಇದುವರೆಗೂ. ಇವತ್ತು ರೈತರು ಸಹ ಆತ್ಮಹತ್ಯೆ ಮಾಡ್ಕೋತಾರೆ. ಯಾಕೆ ಮಾಡ್ತಾಯಿದ್ದಾರೆ? ಕೇಂದ್ರ ಸರ್ಕಾರ ಒಂದು ಕಡೆ, ರಾಜ್ಯ ಸರ್ಕಾರ ಮಾಡ್ತಾರೆ. ನಿಮಗೆ ಹೋಗಿ ಬ್ಯಾಂಕ್ಗಳಲ್ಲಿ ಲೋನ್ ಕೊಡ್ತಾರಂತಾರೆ. ಅಲ್ಲಿ ಬ್ಯಾಂಕಿಗೆ ಹೋದರೆ ಬ್ಯಾಂಕ್ನವ್ರು ಕೊಡಲ್ಲ. ಯಾಕಂದರೆ ಅಲ್ಲಿ ಅವ್ರದ್ದೇ ಆದ ರೀತಿ ಇತಿಮಿತಿಗಳಿರ್ತದೆ. ಸರ್ಕಾರ ಹೇಳ್ತದೆ ಕೊಡಿ ರೈತರಿಗೆ ಅಂತ, ಇವ್ರು ಕೊಡೋಕ್ಕಿಲ್ಲ. ಯಾಕಂದರೆ ನಾಳೆ ದಿನ ಕೊಟ್ಟರೆ ಆ ಬ್ಯಾಂಕ್ನ ಏನು ಮ್ಯಾನೇಜರ್ ಜವಾಬ್ದಾರ ಆಗ್ತಾನೆ, ಅವನೇ ವಸೂಲಿ ಮಾಡಬೇಕಾಗ್ತದೆ. ಅದಕ್ಕೇನು ಮಾಡ್ತಾರೆ, ಜನಕ್ಕೆ ಏನೋ ಮಳೆ ಇಲ್ಲ ಟೈಮ್ ಸರಿಯಾಗಿ, ಬರಗಾಲ, ಬೆಳೆ ಇರಲ್ಲ, ಬೆಳೆ ನಾಶ ಆಗುತ್ತೆ. ಈ ಬೆಳೆ ವಿಮೆಗಳು ಮಾಡಿಸಿ ಇದ್ರೊಳಗೂ ದೊಡ್ಡ ಹಗರಣ ಆಗ್ತಿದೆ. ಈ ಬೆಳೆ ಪಾಲಿಸಿಲಿ ಏನು ನೀವು ಜೀವ ವಿಮೆ ಪಾಲಿಸಿ ಮಾಡ್ದಂಗೆ ಈ ಬೆಳೆ ವಿಮೆ ಪಾಲಿಸಿ ನೀವು ಮಾಡ್ತೀರಾ, ಆ ಪಾಲಿಸಿಗಳು ಸರಿ ಯಾಕೆ ಅವ್ರಿಗೆ ಫೇಲ್ಯೂರ್ ಆದಾಗ ಕೊಡಲ್ಲ? ಅದು ವಿಮೆಗಳು ಯಾಕೆ ಸರಿ ಸ್ವಲ್ಪ ಅಲ್ಲ? ಈಗ ನೋಡಿ, ಈಗ ಅಧಿಕಾರಕ್ಕೆ ಬಂದು 10 ವರ್ಷ ಮುಗಿಸ್ತಾ ಇದ್ದಾರೆ.
ಇದುವರೆಗೂ ಓಪನ್ ಆಗಿ ಮೀಡಿಯಾ ಮುಂದೆ ಪ್ರಧಾನಮಂತ್ರಿಗಳು ಬಂದು ಮಾತಾಡಿದಾರ ಓಪನ್ ಆಗಿ?
ನೀವು ಯಾಕೆ ಅವ್ರು ಬಂದು ಮಾತಾಡಬೇಕು ಅಂತ ಇದೆ?
ಹೌದು,
ಅವ್ರು ಹೇಳ್ತಾ ಇದ್ದಾರಲ್ಲ, ಅವ್ರನ್ನ ಅವಾಗಿಂದನೂ ಅವ್ರು ಹೇಳ್ತಾ ಇದ್ದಾರೆ, ನಾನು ಮಾತಾಡಲ್ಲ, ಮಾಡಿ ತೋರಿಸ್ತೀನಿ ಅಂತ.
ಇಲ್ಲ
ಆ ಥರ ಮಾಡ್ತಾ ಇರ್ಬೇಕಲ್ಲ.
ಅಲ್ಲ, ಮಾಡಿ ತೋರಿಸಿ, ಬೇಡ ಅನ್ನಲ್ಲ. ಆದರೆ ಸಾರ್ವಜನಿಕವಾಗಿ ಪತ್ರಿಕೆಗಳು, ಅದರೊಳಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಸಂಪರ್ಕ ಯಾರಿಗೆ? ಸರ್ಕಾರ ಮತ್ತು ಶ್ರೀಸಾಮಾನ್ಯರಿಗೆ ಸಂಪರ್ಕ ಅವರೇ. ಈಗ ಏನು ಮಾಡಿದಿರಿ, ಎಲ್ಲೂ ಒಂದು ಮೀಡಿಯಾ ಮುಂದೆ ಮಾತಾಡ್ತಿಲ್ಲ ನೀವು. ಏನು ಮನ್ ಕಿ ಬಾತ್ ಒಳಗೆ ಹೇಳ್ತೀರಾ, ಅದ್ರೊಳಗೆ ಬರೀ ಹಚ್ಚಿ ಹಸಿ ಸುಳ್ಳಿರ್ತದೆ. ಆ ಒಂದು ಮನ್ ಕಿ ಬಾತನ್ನು ನೋಡ್ಕೊಂಡು ಜನ ಕಣ್ಕಂಡು ಬಿಡಬೇಕಾಗ್ತದೆ.
ಹಂಗಾರೆ ನಮ್ಮ 140 ಕೋಟಿ ಜನರಲ್ಲಿ ನನ್ನ ಲೆಕ್ಕದ ಪ್ರಕಾರ 70% ಮೋದಿಗೆ ಓಟ್ ಹಾಕ್ತಾ ಇದ್ದಾರೆ. ಅವರೆಲ್ಲ ಬುದ್ಧಿ ಇಲ್ಲದೆ ಇರೋರಂತ ನಾನು ನಿಮ್ಮ ಲೆಕ್ಕ?
ಬುದ್ಧಿ ಇಲ್ಲಲ್ಲ, ಅವ್ರೇನಾಗಿದ್ದಾರೆ ಆ ಥರ ಮೀಡಿಯಾದವರು ಬೆಳಗ್ಗೆ ಸೋಷಿಯಲ್ ಮೀಡಿಯಾ ತೋರಿಸಿ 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 ಇದು ಮಾಡಿಬಿಟ್ಟಿದ್ದಾರೆ. ಈಗ ನೀವು ನೇರವಾಗಿ ಎಲ್ಲಿ ಹೋಗಿ ಗೊತ್ತಾ, ರೈತರನ್ನ ಕೇಳಿ, ರೈತರನ್ನ ಕೇಳಿ, ಅವರ ಸಂಕಷ್ಟಗಳು ಹೇಳ್ತಾರೆ. ಇವತ್ತು ರೈತರ ಸಾಲ ಮನ್ನಾ ಮಾಡೋಕ್ಕಾಗ್ತಿಲ್ಲ, ಯಾಕೆ ಮಾಡ್ತಿಲ್ಲ ಇವರು? ನೀವು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ಉದ್ಯಮಿಗಳನ್ನ ಸಾಲ ಮನ್ನಾ ಮಾಡ್ತೀರಿ, ರೈತರಿಗೆ ಯಾಕೆ ಮಾಡೋಕ್ಕೆ ಬರ್ತಿಲ್ಲ ನೀವು? ಯಾಕೆ ಮುಂದೆ ಬರ್ತಿಲ್ಲ? ಕಾರ್ಮಿಕರಿಗೆ ಆಗ್ತಿರೋ ಅನ್ಯಾಯಗಳು ಯಾಕೆ ಇದು ಮಾಡ್ತಿಲ್ಲ ನೀವು? ಅವ್ರಿಗೆ ಯಾಕೆ ಅನುಕೂಲ ಮಾಡ್ಕೊಳ್ತಿಲ್ಲ? ಸೃಷ್ಟಿ ಯಾಕೆ ಮಾಡ್ತಿಲ್ಲ? ಉದ್ಯೋಗ ಸೃಷ್ಟಿ ಯಾಕೆ ಮಾಡ್ತಿಲ್ಲ? ಎಲ್ಲಿ ತೋರಿಸಿ ನಿಮ್ಮ ಎಷ್ಟು ಇಷ್ಟು ವರ್ಷಗಳಿಗೆ ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದ್ದೀರಿ, ಎಷ್ಟು ಜನಕ್ಕೆ ಕೆಲಸ ಮಾಡಿದ್ದೀರಿ? ಇರ್ತಕ್ಕಂಥ ಉದ್ಯೋಗ ಏನು ಇರ್ತಕ್ಕಂಥ ಸ್ಥಾನಮಾನಗಳನ್ನ ವೈಂಡ್ ಅಪ್ ಮಾಡ್ತಿದ್ದಾರೆ. ಫ್ಯಾಕ್ಟ್ರಿಗಳಾಗಲಿ ಮತ್ತೊಂದು ಮತ್ತೊಂದಲ್ಲಿ ವೈಂಡ್ ಅಪ್ ಮಾಡ್ತಾರೆ, ಎಲ್ಲ ಪ್ರೈವೇಟೈಸೇಷನ್ ಮಾಡ್ತಾರೆ. ರಿಸರ್ವೇಷನ್ ಎಲ್ಲಿ ಮಾಡ್ತಿದ್ರಿ? ರಿಸರ್ವೇಷನ್ ಹೋಯ್ತು. ಇವತ್ತು ದೇಶದಲ್ಲಿ ರಿಸರ್ವೇಷನ್ ಅನ್ನೋದು ಮುಚ್ಚಾಕ್ತಿದ್ದಾರೆ. ನೀವು ಏನೋ ಉದ್ದೇಶಪೂರ್ವಕವಾಗಿ ಒಳಸಂಚಿನಿಂದ ಇದನ್ನೆಲ್ಲ ಮಾಡ್ತಾ ಬರ್ತಿದ್ರಿ. ಸಾರ್ವಜನಿಕರಿಗೆ ಇನ್ನು ಮುಂದೆ ಜೀವನದಲ್ಲಿ ಬದುಕೋಕ್ಕಾಗ್ತಿಲ್ಲ, ಹಂಗೆ ಮಾಡ್ತಾ ಪರಿಸ್ಥಿತಿ. ಉದ್ಯೋಗ ಸೃಷ್ಟಿ ಮಾಡ್ತಿಲ್ಲ. ಕಾಫಿ ಬೋರ್ಡಲ್ಲಿ 5,500 ಜನ ಇಂಡಿಯನ್ ಕಾಫಿ ಬೋರ್ಡಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇವತ್ತು ಬರೀ 500ಕ್ಕಿಂತ ಕಡಿಮೆ ಇದ್ದಾರೆ ಇಂಡಿಯನ್ ಕಾಫಿ ಬೋರ್ಡ್ಸಲ್ಲಿ. ಯಾಕಂದರೆ ಅಲ್ಲಿರೋ ಒಳ್ಳೊಳ್ಳೆ ಸ್ಥಾನಗಳನ್ನ ನೀವು ವೈಂಡ್ ಅಪ್ ಮಾಡ್ತಿದ್ದಾರೆ. ಯಾಕಂದರೆ ಕಾಫಿ ಬೋರ್ಡ್ ಮುಚ್ಚಿಬಿಟ್ರೆ ಹೊರ್ಟೋಯ್ತಲ್ಲ.
ಇಲ್ಲ, ಅದ್ರ ಮುಚ್ಚಿರೋದ್ರಿಂದ ಸರ್ಕಾರಕ್ಕೆ ಏನು ಲಾಭ
ಸರ್ಕಾರಕ್ಕೆ ಏನಂದರೆ ಅವ್ರು ಒಬ್ಬರು ಕೂರಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಬೇಕಾಗಿಲ್ಲ ಯಾವುದೇ ಒಂದು ಸ್ಥಾನಮಾನಗಳನ್ನ ಸೃಷ್ಟಿ ಮಾಡೋದು ಬೇಕಾಗಿಲ್ಲ. ಉದ್ಯೋಗ ಸೃಷ್ಟಿ ಅವಶ್ಯಕ ಮಾಡೋಕ್ಕೆ ಅವ್ರಿಗೆ ಇಲ್ಲ, ಮಾಡಬಾರ್ದಂತ ಇದೆ ಎಲ್ಲ. ಯಾಕಂದರೆ ಎಲ್ಲ ಪ್ರೈವೇಟೈಸೇಷನ್ ಮಾಡಿ ಮಾಡಿ ಅವರು ಟೋಟಲ್ ಆಗಿ ಅದನ್ನು ಹತ್ತಿಕ್ತಿದ್ದಾರೆ.
ಸರ್? ಈಗ ರೈತರ ಬಗ್ಗೆ ಚರ್ಚೆ ಮಾಡಬೇಕು ಅಂದರೆ ಅದು ನಮಗೆ ತುಂಬ ಟೈಮ್ ತಗೊಳುತ್ತೆ. ಇವಾಗ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಅದ್ರ ಬಗ್ಗೆ ಮಾತಾಡೋಣ. ನಮ್ಮ ನಿಮ್ಮ ಹೋರಾಟ, ರೈತರ ಬಗ್ಗೆ ಕಾಳಜಿ ಯಾವಾಗಲೂ ಇರ್ತದೆ. ರೈತರಿಗೋಸ್ಕರ ಯಾವುದೇ ಸರ್ಕಾರ ಬರಲಿ, ಅವ್ರ ವಿರುದ್ಧ ನಾವು ಹೋರಾಡೋಣ. ನೀವು ನಮ್ಮ ಜೊತೆ ಕೈ ಜೋಡಿಸಿ, ನಾವು ನಿಮ್ಮ ಜೊತೆ ಇರ್ತೀವಿ.
ನೋಡಿ, ನಮ್ಮ ಪಕ್ಷ ರೈತಾಪಿ ವರ್ಗ, ಕಾರ್ಮಿಕ ವರ್ಗ, ಶ್ರೀಸಾಮಾನ್ಯನ ಪಕ್ಷವಾಗಿದೆ. ನಾವು ಯಾವುದೇ ಏನು ಮಾಡಿದ್ರು ರೈತರಿಗೆ, ಕಾರ್ಮಿಕರಿಗೆ, ಶ್ರೀಸಾಮಾನ್ಯವನ್ನು ನಾವು ಅವ್ರಿಗಾಗೇ ನಾವು ಮಾಡಬೇಕಾದ ಪಾಲಿಸಿಗಳು ಮಾಡ್ತೀವಿ. ನಮ್ಮ ಪಕ್ಷ ಅದಕ್ಕೆ ನಿಂತಿದೆ, ಬದ್ಧವಾಗಿದೆ.
ಹಾಗಾದ್ರೆ ನಿಮ್ಮ ಅಜೆಂಡಾ ಬಂದು ಅವ್ರುಗಳಿಗೆ ನ್ಯಾಯ ದೊರಕಿಸ್ಬೇಕು.
ಹೌದು ಹೌದು ಹೌದು, ಖಂಡಿತವಾಗಿ ಖಂಡಿತ
ಈಗ ನೀವು ಗೆದ್ದಿಲ್ಲ ಅಂದ್ರೂ ನಿಮ್ಗೆ ಯಾವುದೇ ಒಂದು ಇಲ್ಲ ಅಂದ್ರೂ ಬೀದಿಗಿಳಿದು ಹೋರಾಟ ಮಾಡ್ತೀರಾ?
ಹೋರಾಟ ಮಾಡ್ತೀವಿ, ಪರವಾಗಿಲ್ಲ, ನಾವು ಹೋರಾಟ ಮಾಡ್ತೀವಿ, ಅವ್ರ ಪರವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಅವ್ರ ಜೊತೆ ನೀವು ಯಾವಾಗಲೂ ಇರ್ತೀರಾ?
ಖಂಡಿತ ಖಂಡಿತ ಯಾವಾಗಲೂ ಇರ್ತೀವಿ ನಾವು.
ನಾವು ಇರ್ತೀವಿ, ನಮ್ಮ ಪಕ್ಷ ಯಾವಾಗಲೂ ಅವ್ರ ಜೊತೆ ಇದ್ದೇ ಇರ್ತದೆ.
ನೋಡಿದ್ರ ವೀಕ್ಷಕರೇ, ನಮ್ಮ ಸಾರ್ ಹೇಳ್ದಂಗೆ ಅವ್ರು ಗೆಲ್ಲಿ ಗೆಲ್ಲದೆ ಹೋಗಲಿ, ಯಾವತ್ತು ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಅವ್ರಿಗೆಲ್ಲೇ ಅನ್ಯಾಯ ಆದ್ರೇನು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ನಮ್ಮ ಸ್ಟುಡಿಯೋಲ್ಲಿ ನಮಗೆ ಮಾತು ಕೊಡ್ತಾ ಇದ್ದಾರೆ. ಅವರು ಯಾವಾಗ ಎಲ್ಲೇ ಹೋರಾಟ ಮಾಡಿದ್ರೇನು ಅಲ್ಲಿ ನಮ್ಮ Mukavada Media ಅವ್ರ ಬೆನ್ನಿಂದೆ ಇರ್ತದೆ. ಯಾಕೆ ಅಂದರೆ ಸಮಾಜ ಸೇವೆ, ಬಡವರ ಸೇವೆ ಯಾರು ಮಾಡ್ತಾರಲ್ಲ ಅದಕ್ಕಿಂತ ಒಳ್ಳೆ ಉತ್ತಮವಾಗಿರೋ ಕೆಲಸ ಯಾವುದೂ ಇಲ್ಲ. ಮುಂದಿನ ಅವರ ಜೊತೆ ಭೇಟಿಯಲ್ಲಿ ರೈತರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಯಾವ್ಯಾವ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ, ರೈತರ ಹೆಸರಲ್ಲಿ ರೈತರು ಲೂಟಿ ಮಾಡ್ತಾರೋ ಎಷ್ಟು ಜನ ಇದ್ದಾರೆ, ಅದ್ರ ಬಗ್ಗೆ ಕೆಲವೊಂದು ಗಮನ ಸೆಳೆಯೋಣ. ಸರ್, ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ಮತ್ತು ನಮ್ಮ Mukavada Media ವೀಕ್ಷಕರಿಗೆ ಕೊನೆಯದಾಗಿ ಏನಾದ್ರು ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ನಾವು.
ಮತದಾರರು ತಾವೆಲ್ಲರೂ ಬುದ್ಧಿವಂತರಿದ್ದೀರಿ. 2024ರ ಲೋಕಸಭಾ ಚುನಾವಣೆಗೆ ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ. ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಮೊದಲು ಅವು ಪಕ್ಷ ಯಾವುದೇ ಆಗಿರ್ಬೋದು, ಉತ್ತಮವಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ನಿಮ್ಮೆಲ್ಲರ ಕರ್ತವ್ಯ. ಒಂದೊಂದು ಓಟು ಕೂಡ, ಒಂದೊಂದು ಮತ ಕೂಡ ಅತ್ಯಮೂಲ್ಯವಾದದ್ದು ಈ ಪ್ರಜಾಪ್ರಭುತ್ವದಲ್ಲಿ. ಯಾವುದೇ ಕಾರಣಕ್ಕೂ ಆ ದಿನ ತಪ್ಪಿಸಿಕೊಳ್ಳದಂಗೆ ಪ್ರತಿಯೊಬ್ಬರು ಮತದಾನ ನೀಡಿ. ಮತದಾನ ನೀಡಬೇಕಾದ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗೆ ಅಭ್ಯರ್ಥಿನ ಆಯ್ಕೆ ಮಾಡೋದು ನಿಮ್ಮ ಮುಖ್ಯ ಕರ್ತವ್ಯ ಕೂಡ ಹೌದು. ಇದರಲ್ಲಿ BJP ಆಗಿರಲಿ, ಕಾಂಗ್ರೆಸ್ ಆಗಲಿ, ದಳ ಆಗಿರಲಿ, ಯಾರೇ ಆಗಿರ್ಬೋದು, ಉತ್ತಮ ವ್ಯಕ್ತಿಗೆ ಅವಕಾಶ ಕೊಡಿ ಅಂತ ನಮಗೆ ಕೇಳ್ಕೊತಿದ್ದೀವಿ. ಜೊತೆಗೆ ನಮ್ಮ ಪಕ್ಷಕ್ಕೆ ತಾವು ಮತದಾನ ಮಾಡಬೇಕು, ನಮ್ಮನ್ನು ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ. ಜೊತೆಗೆ ನಮ್ಮ ಪ್ರಹಾರ್ ಜನಶಕ್ತಿ ಪಕ್ಷದಿಂದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತೀವಿ. ದಯಮಾಡಿ ಅವರಿಗೆ ಮತ ನೀಡುವ ಮೂಲಕ ಅವರನ್ನು ಆಯ್ಕೆ ಮಾಡಿ ತಮ್ಮೆಲ್ಲರ ಸೇವೆ ಮಾಡಲು ಅವಕಾಶ ಕಲ್ಪಿಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. ನಮಸ್ಕಾರ.